ಮಂಡ್ಯ ಜಿಲ್ಲೆ ನಾಗಮಂಗಲದಲ್ಲಿ ಕುಮಾರ ಪರ್ವ ಯಾತ್ರೆ ನಡೀತಾ ಇದೆ. ನಾಗಮಂಗಲ ಪಟ್ಟಣದ ಮಂಡ್ಯ ವೃತ್ತದಿಂದ ಯಾತ್ರೆ ಆರಂಭವಾಗಿದೆ. ಜೆಸಿಬಿ ಮೂಲಕ ಜೆಡಿಎಸ್ ರಾಜ್ಯಾಧ್ಯಕ್ಷ ಎಚ್ ಡಿ Kumaraswamy ಗೆ ಪುಷ್ಪವೃಷ್ಟಿಯನ್ನ ಮಾಡಲಾಗಿದೆ. ಕ್ರೇನ್ ಮೂಲಕ ಸೇಬಿನ ಹಾರ, ಪುಷ್ಪಮಾಲೆಗಳನ್ನ ಸಮರ್ಪಣೆ ಮಾಡಲಾಗಿದೆ. ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಕೂಡ ಆಗಮಿಸಿದ್ರು. ನಾಗಮಂಗಲದಲ್ಲಿ ಕುಮಾರ ಪರ್ವದ ದೃಶ್ಯಗಳನ್ನ ನಾವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ. ಕ್ರೇನ್ ಮೂಲಕ ಪುಷ್ಪವೃಷ್ಟಿಯನ್ನ ಮಾಡಲಾಗಿದೆ. ಹಾಗೆ ಸೇಬಿನ ಹಾರ, ಭಾರಿ ಗಾತ್ರದ ಸೇಬಿನ ಹಾರವನ್ನ ಕೂಡ ಅವರಿಗೆ ಸಾಂಕೇತಿಕವಾಗಿ ಅದನ್ನು ಅವರ ಮುಂದೆ ಪ್ರದರ್ಶಿಸಿ ಅರ್ಪಿಸಲಾಯಿತು. ಮಂಡ್ಯದ ನಾಗಮಂಗಲದಲ್ಲಿ ಕುಮಾರ ಪರ್ವ ಯಾತ್ರೆ ನಡೀತಾ ಇದೆ. ಜೆಸಿಬಿ ಮೂಲಕ ಜೆಡಿಎಸ್ ರಾಜ್ಯಾಧ್ಯಕ್ಷ ಎಚ್ ಡಿ Kumaraswamy ಗೆ ಪುಷ್ಪವೃಷ್ಟಿಯನ್ನ ಮಾಡಲಾಗಿದೆ. ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ವಿಕಾಸ ವಾಹಿನಿ ಹೆಸರಿನ ಈ ಬಸ್ನಲ್ಲಿ Kumaraswamy ಅವರು ಚುನಾವಣಾ ಪ್ರಚಾರವನ್ನು ನಡೆಸ್ತಾ ಇರುವಂತದ್ದು. ನಾಗಮಂಗಲದಲ್ಲಿ ಈ ಯಾತ್ರೆ ಹೋಗ್ತಾ ಇದ್ದಾಗ ಅಲ್ಲಿ ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಜೆಡಿಎಸ್ನ ಕಾರ್ಯಕರ್ತರು, ಅಭಿಮಾನಿಗಳು ಪಾಲ್ಗೊಂಡಿದ್ರು. ಅಲ್ಲಿ ಸೇಬಿನ ಹಾರವನ್ನ ಹಾಗೂ ಅತಿ ದೊಡ್ಡದಾದಂತಹ ಒಂದು ಗಾತ್ರದ ಹಾರವನ್ನ ಕೂಡ, ಹೂವಿನ ಹಾರವನ್ನ ಕೂಡ ಅರ್ಪಿಸಲಾಯಿತು. Kumaraswamy ಅವರಿಗೆ ಅದನ್ನು ಹಾಕಲಾಯಿತು. ಕ್ರೇನ್ ಮೂಲಕ ಪುಷ್ಪವೃಷ್ಟಿಯನ್ನ ಕೂಡ ನಡೆಸಲಾಯಿತು.